ಇವರಿಂದ ಅಡ್ರೆಸ್ ಅನ್ನುವಂಥದ್ದು ನಾನು ಇಲ್ಲಿ ಕೊಟ್ಟಿದ್ದೇನೆ. ಅಂದರೆ ಫುಲ್ ಅಡ್ರೆಸ್ನ ಬರಿಬೇಕು. ಫ್ರಮ್ ಅಡ್ರೆಸ್ ಅಂದರೆ minimum 4 line, comma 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 last one full stop ಇಲ್ಲಿ ಬರಿಬೇಕು. ಓಕೆ, ಇವರಿಂದ ಆದಮೇಲೆ ಇವರಿಗೆ ಯಾರಿಗೆ ಪತ್ರ ಬರಿತಾ ಇರ್ತಾರೋ ಅದು ಫುಲ್ ಅಡ್ರೆಸ್. ಯಾಕೆಂದರೆ ಕೆಲವೊಬ್ಬರು ಬರೀ ಎರಡೆರಡೇ ಲೈನ್ಸಲ್ಲಿ ಬರೆದು ಬಿಡ್ತಾರೆ, ಆ ಥರ ಬರಿಬಾರ್ದು. ಓಕೆ, ಸೊ ಆದ್ದರಿಂದ ನೀವು ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಬೇಕು. ಇವರಿಂದ ಅಡ್ರೆಸ್ ಅನ್ನುವಂಥದ್ದು ಬರೆದ್ರೆ ಫಸ್ಟು ಫುಲ್ ಅಡ್ರೆಸ್ಸು, ಅದಾದಮೇಲೆ ಇವರಿಗೆ ಅಡ್ರೆಸ್ಸು 1 by 1 ಬರಬೇಕು. ಅದಾದಮೇಲೆ ನೋಡಿ, ಇದು ಸಂಬೋಧನೆ ಮಾನ್ಯರೇ ಅಂತ ಅರ್ಥ. ಓಕೆನಾ, ಮಾನ್ಯರೇ ಅಂತ ಬರೀತೀರಾ. ಅದಾದ್ಮೇಲೆ ವಿಷಯ ನೋಡಿ, ಇದು ಪರ್ಸನಲ್ ಲೆಟ್ರಲ್ಲಿ ಇರಲ್ಲ, ಇದು ಅಫಿಷಿಯಲ್ ಲೆಟ್ರಲ್ಲಿ ಮಾತ್ರ ಬರುತ್ತೆ. ಯಾಕೆಂದ್ರೆ ಪರ್ಸನಲ್ ಲೆಟರ್ಗೂ ಇದಕ್ಕೂ ಡಿಫ್ರೆನ್ಸಿಯೇಷನ್ ಏನಪ್ಪಾ ಅಂದರೆ, ಪರ್ಸನಲ್ ಲೆಟರ್ಸಲ್ಲಿ ಕ್ಷೇಮನ ವಿಚಾರಿಸ್ತೀರಿ, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ, ಹಾಗೆ ಹೀಗೆ ಅಂತ. ಇಲ್ಲಿ ನಿಮಗೆ ಕ್ಷೇಮನ ವಿಚಾರಿಸಬಾರ್ದು. ಅದ್ರ ಬದಲಿಗೆ ಏನು, ನೀವು ಏನಕ್ಕೆ ಪತ್ರ ಬರಿತಾ ಇದ್ದೀರಾ ಅನ್ನುವಂಥದ್ದನ್ನ ಒಂದೇ ಒಂದು ಲೈನ್ನಲ್ಲಿ ನೀವು ಸ್ಪಷ್ಟವಾಗಿ, ಅಂದರೆ ಪತ್ರದ ಉದ್ದೇಶನ ಒಂದೇ ಸಾಲಲ್ಲಿ ಸ್ಪಷ್ಟಪಡಿಸಿ. ಫಾರ್ ಎಕ್ಸಾಂಪಲ್, ನಾನು ವ್ಯವಹಾರಿಕ ಅಂತ ನೋಡೋಕೆ ಹೋದ್ರೆ ಈಗ ಲೀವ್ ಲೆಟರ್ ಅಂತ ಇಟ್ಕೊಳ್ಳಿ, 3 ದಿನಗಳ ರಜೆಯನ್ನು ನೀಡುವುದರ ಬಗ್ಗೆ ಇಲ್ಲಿ ಬರೀಬೇಕು, ಅಥವಾ ಅಂಕಪಟ್ಟಿ ಮತ್ತು ವರ್ಗಾವಣೆ ಪತ್ರ ಕೊಡುವುದರ ಬಗ್ಗೆ, ಅಥವಾ ಬೀದಿ ದೀಪಗಳನ್ನು ದುರಸ್ತಿಗೊಳಿಸುವುದರ ಬಗ್ಗೆ. ಹೀಗೆ ನಿಮ್ಗೆ ಏನು ಪತ್ರ ಕೊಟ್ಟಿರ್ತಾರೆ ಅಫಿಷಿಯಲ್ ಈ ಬರೀರಿ ಅಂತೇಳಿ, ಆ ಅಫಿಷಿಯಲ್ ಲೆಟ್ರದು ಒಂದು ಲೈನಲ್ಲಿ ಅವ್ರಿಗೆ ಯಾರಿಗೆ ನೀವು ಪತ್ರ ಬರೀತಿರ್ತೀರೋ ಅವ್ರಿಗೆ ಅರ್ಥ ಆಗೋಗಿ ವಿಷಯನ ಬರೀಬೇಕು. ಆಯಿತಾ? ನೆಕ್ಸ್ಟು ಪತ್ರದ ಒಡಲು ಅಂದರೆ ಎಕ್ಸ್ಪ್ಲನೇಷನ್ ಮಾಡಿ. ಅದಕ್ಕೆ ನಿಮಗೆ 1.5ರಿಂದ 2 ಮಾರ್ಕ್ಸ್ ಇರ್ತದೆ. ಈಗ ಇಲ್ಲಿ ಪ್ಯಾರಾ ಸ್ಟಾರ್ಟ್ ಮಾಡಿ, ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಇಂತಹ ವ್ಯಕ್ತಿಯಾದಂಥ ನಾನು ಅಂತ. ಈ ಫಾರ್ ಎಕ್ಸಾಂಪಲ್ ಒಂದು ಉದಾಹರಣೆ ಅನ್ನುವಂಥದ್ದನ್ನ ನೋಡೋಣ, ನಾನು ತೋರಿಸ್ತೀನಿ. ಸೊ ನೀವು ಬಾಡಿ ಆಫ್ the ಲೆಟರ್ನ ಎಕ್ಸ್ಪ್ಲೇನ್ ಮಾಡಿ, ಅದಕ್ಕೆ 2 ಮಾರ್ಕ್ಸ್ ಇರ್ತದೆ. 2 ಮಾರ್ಕ್ಸ್ ಬರಬೇಕು ಅಂದರೆ ಮಿನಿಮಮ್ ನೀವು ಒಂದು 5-6ರಿಂದ 8-10 ಲೈನ್ ಆದರೂ ಬರೀಬೇಕು, ಬರೀ 2 ಲೈನ್ ಬರೆದ್ಬಿಡೋದಲ್ಲ. ಓಕೆ, ನೆಕ್ಸ್ಟು ಅದಾದಮೇಲೆ ವಂದನೆಗಳೊಂದಿಗೆ, ಕೆಲವೊಬ್ಬರು ಈ ಕಡೆ ಲಾಸ್ಟಲ್ಲೂ ಬರೀತಾರೆ ಲೆಫ್ಟಲ್ಲಿ, ಕೆಲವರು ಮಿಡ್ಲಲ್ಲಿ ಕೂಡ ಬರೀತಾರೆ, ಎಲ್ಲಿ ಬರೆದ್ರು ತಪ್ಪೇನಿಲ್ಲ. ದೊಡ್ಡವ್ರಿಗಾದರೆ ವಂದನೆಗಳೊಂದಿಗೆ, ಧನ್ಯವಾದಗಳೊಂದಿಗೆ ಈ ಥರ ಬರೀರಿ. ಇಂತಿ ಲಾಸ್ಟಲ್ಲಿ ನಿಮಗೆ ಇಂತಿ ತಮ್ಮ ವಿಧೇಯ ವಿದ್ಯಾರ್ಥಿ, ಟೀಚರ್ಗೆ ಬರೆದ್ರೆ ವಿದ್ಯಾರ್ಥಿನಿ, ಆದರೆ ವಿಶ್ವಾಸಿ ಬೇರೆಯವ್ರಿಗೆ ಬರೆದ್ರೆ, ಅಧಿಕಾರಿಗಳಿಗೆ ಬರೆದ್ರೆ ಇಂತಿ ತಮ್ಮ ವಿಶ್ವಾಸಿ, ಇಂತಿ ತಮ್ಮ ನಂಬುಗೆಯ ಅಂತ ಬರೆದು ನೀವೇನು ಮಾಡ್ತೀರಾ, ಸಹಿ ಹಾಕ್ತೀರಾ. ನಾನಾಗಲೇ ಹೇಳಿದೆ, ಇದು ಡೂಪ್ಲಿಕೇಟ್ ಲೆಟರ್ ಆಗಿರೋದ್ರಿಂದ ಸಹಿ ಬರಿಬೇಡಿ, ಸಹಿ ಅನ್ನುವಂಥದ್ದನ್ನ ಮಾಡಬೇಡಿ. ಸಹಿ ಅಂದರೆ ಸೈನ್ ಅಂತ, ಕೆಲವರು ಸ್ಟೈಲಾಗಿ ಹಿಂಗೆ ಸೈನ್ ಹಾಕ್ತಾರೆ, ಹಂಗೆ ಹಾಕ್ಬಾರ್ದು. ನೀವೇನು ಮಾಡಬೇಕು, ಒರಿಜಿನಲ್ ಆಗಿ ಮೇಲೆ ಇಲ್ಲಿ ಉಮೇಶ ಅಂತ ಇದ್ದರೆ ನೀವು ಇಲ್ಲಿ ಉಮೇಶ ಬರೀರಿ, ಇಲ್ಲಿ ರಮೇಶ ಇದ್ದರೆ ಇಲ್ಲಿ ರಮೇಶ ಬರೀರಿ, ಸುರೇಶ ಇದ್ದರೆ ಸುರೇಶ ಬರೀರಿ. ಓಕೆನಾ? ಸೊ ಹಾಗಾಗಿ ನೋಡ್ಕೊಳ್ಳಿ, ನಿಮಗೆ ಏನು ಅವಶ್ಯಕತೆ ಇದೆ ಅಂತ ಹೆಸರು ಕೊಟ್ಟಿದ್ದಾರೋ ಅದೇ ಹೆಸರನ್ನೇ ಬರೀಬೇಕು, ನೀವು ಯಾವ್ದ್ಯಾವುದೋ ಹೆಸರನ್ನ ಬರೆಯೋ ಹಾಗೆ ಇಲ್ಲ. ಮತ್ತೆ ಇಲ್ಲಿ ಟೀಚರ್ಗಾದರೆ ಮಾತ್ರ ಹೊರವಿಳಾಸ ಇಲ್ಲಿಲ್ಲ.
ಇನ್ನು ಬೇರೆ ಲೆಟರ್ಸ್ಗಾದರೆ ಹೊರವಿಳಾಸವನ್ನು ನೀವು ಬರೀಲೇಬೇಕು, ಮೈಂಡಲ್ಲಿ ಇಟ್ಕೊಳ್ಳಿ, ಟೀಚರ್ಸ್ ಬಿಟ್ಟು ಉಳಿದವರಿಗೆ. ಓಕೆನಾ? ಇದು ಒಂದು ಅಫಿಷಿಯಲ್ ಲೆಟ್ರದು ಒಂದು ಸ್ಟೆಪ್ಸ್. ಓಕೆ, ಈ ಒಂದು ಎಕ್ಸಾಂಪಲ್ನ ನೋಡೋಣ. ವರ್ಗಾವಣೆ ಪತ್ರ ನೋಡಿ, ಈಗ ನಾನು ಟೀಚರ್ಗೆ ಪತ್ರ ಬರಿತಾ ಇದ್ದೀನಿ. ಇವರಿಂದ ನೋಡಿ, ಇಲ್ಲಿ ದಿನಾಂಕ ಬರಿಬೋದು ನೀವು, ನೆಕ್ಸ್ಟು ಸ್ಥಳ, ಇದಾದ್ಮೇಲೆ ಇಲ್ಲಿ ನೋಡಿ, ಇಲ್ಲಿ ಇವರಿಂದ ಕಾಮ ಹರೀಶ. ಓಕೆ, ನೆಕ್ಸ್ಟು ನಂಬರ್ 23, ಮೂರನೇ ಅಡ್ಡ ರಸ್ತೆ, ಪಂಪ ಬಡಾವಣೆ, ಬೆಂಗಳೂರು. ಇದು ಲಾಸ್ಟ್ ಒನ್ ಫುಲ್ ಸ್ಟಾಪ್. 3ರಿಂದ 4 ಲೈನ್ ಬರೀಲೇಬೇಕು. ನೆಕ್ಸ್ಟು ಇವರಿಗೆ ಅಡ್ರೆಸ್, ಪ್ರಾಂಶುಪಾಲರು ಕಮ ಸಿಂಧಿ ಪದವಿ ಪೂರ್ವ ಕಾಲೇಜು, ಥಣಿಸಂದ್ರ, ಬೆಂಗಳೂರು, ಫುಲ್ ಸ್ಟಾಪ್. ಇಲ್ಲಿ ನೋಡಿ, ಮಾನ್ಯರೇ ಬರಿಬೇಕಾದ್ರೆ ಸ್ವಲ್ಪ ಸ್ಪೇಸ್ ಬಿಟ್ಟು ಏನು ಮಾಡಿದ್ದಾರೆ, ಇಲ್ಲಿ ಬರೆದಿದ್ದಾರೆ ಮಾನ್ಯರೇ. ಅದ್ರ ಕೆಳಗಡೆಗೆ ಇಲ್ಲಿ ವಿಷಯ. ಇಡೀ ಪತ್ರದಲ್ಲಿ ನೀವೇನಾದರೂ ಅಂಡರ್ಲೈನ್ ಮಾಡ್ಬೋದು ಅಂದರೆ ಈ ವಿಷಯಕ್ಕೆ ಅಂಡರ್ಲೈನ್ ಮಾಡ್ಬೋದು ನೀವು. ಓಕೆ, ಏನು ಪತ್ರ ಅಲ್ಲಿ ಮೇಲೆ ನೋಡಿ, ವರ್ಗಾವಣೆ ಪತ್ರ ಅಂತ ಕೇಳಿದ್ದಾರೆ, ಅದನ್ನೇ ಇಲ್ಲಿ ಬರೀರಿ. ವರ್ಗಾವಣೆ ಪತ್ರ ಅಂದರೆ ಏನು? Transfer certificate, TC. ಕೆಲವೊಂದು ಸಲ ವರ್ಗಾವಣೆ ಪತ್ರ ಮತ್ತು ಅಂಕಪಟ್ಟಿಯನ್ನು ಕೋರಿ ಪತ್ರ ಬರೀರಿ ಅಂತಾರೆ. ಅಂಕಪಟ್ಟಿ ಅಂದರೆ ಮಾರ್ಕ್ಸ್ ಕಾರ್ಡ್. ನೀವು 10th pass ಆಗಿದ್ದೀರಾ ಅಂತ ತಿಳ್ಕೊಳ್ಳಿ, ಯಾರು PUC pass ಆಗಿದ್ದೀರಾ ಅಂತ ತಿಳ್ಕೊಳ್ಳಿ. ನೆಕ್ಸ್ಟ್ ಕ್ಲಾಸ್ಗೆ ಹೋಗಬೇಕು ಅಂದರೆ ಈ TC and marks card ಎರಡೂ ಬೇಕು. ಇಲ್ಲಿ ವರ್ಗಾವಣೆ ಪತ್ರ ಮಾತ್ರ ಕೇಳಿರೋದ್ರಿಂದ ನಾನು ವರ್ಗಾವಣೆ ಪತ್ರ ಅಂತ ಕೇಳಿದ್ದೀನಿ. ಇಲ್ಲಿ ವರ್ಗಾವಣೆ ಪತ್ರವನ್ನು ಕೋರಿ ಒಂದು ಪತ್ರ, ಫುಲ್ ಸ್ಟಾಪ್. ನಾನು 2000 ನೋಡಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ, ಇಲ್ಲಿ ಒಂದು ಸ್ಪೇಸ್ ಬಿಟ್ಟಿದ್ದಾರೆ, ಸೊ ಪ್ಯಾರಾ ಸ್ಟಾರ್ಟ್ ಮಾಡಬೇಕು. ನಾನು 2020-21ನೇ ಸಾಲಿನಲ್ಲಿ ತಮ್ಮ ಕಾಲೇಜಿನಲ್ಲಿ ಪ್ರಥಮ PUC ವ್ಯಾಸಂಗ ಮಾಡಿದ್ದು, ದ್ವಿತೀಯ PUC ವಾರ್ಷಿಕ ಪರೀಕ್ಷೆಯಲ್ಲಿ ಅತ್ಯಂತ ಉನ್ನತವಾದಂತಹ ಅಂಕಗಳೊಂದಿಗೆ ಉತ್ತೀರ್ಣನಾಗಿರ್ತೇನೆ. ನನ್ನ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ವರ್ಗಾವಣೆ ಪತ್ರದ ಅಗತ್ಯವಾಗಿದೆ, ದಯವಿಟ್ಟು ನೀಡಿ ಅದನ್ನು ಸಹಕರಿಸಬೇಕು ಅಂತೇಳಿ ವಿನಂತಿಸಿಕೊಳ್ತಾ ಇದ್ದೇನೆ, ಕೋರಿಕೊಳ್ತಾ ಇದ್ದೇನೆ, ಬೇಡಿಕೊಳ್ತಾ ಇದ್ದೇನೆ. ಸೊ ಇದು ಬರೆಯೋ ರೀತಿ, ನೀವು ಆರ್ಡರ್ ಮಾಡಬಾರ್ದು. ಈ ಪತ್ರದಲ್ಲಿ ರಿಕ್ವೆಸ್ಟ್ ಇರಬೇಕು ಅನ್ನುವಂಥದ್ದನ್ನ ಸ್ವಲ್ಪ ತಲೆಯಲ್ಲಿ ಇಟ್ಕೊಳ್ಳಿ ನೀವು. ಇಲ್ಲಿ ನೆಕ್ಸ್ಟ್ ಇಲ್ಲಿ ಧನ್ಯವಾದಗಳೊಂದಿಗೆ, ಓಕೆನಾ, ಅಥವಾ ಕೆಲವೊಬ್ಬರು ವಂದನೆಗಳೊಂದಿಗೆ ಅಂತ ಕೂಡ ಬರೀತಾರೆ, ಬರೆದು ಕಾಮ ಹಾಕಿ. ನೆಕ್ಸ್ಟ್ ರೈಟ್ ಸೈಡಲ್ಲಿ ಇಂತಿ ತಮ್ಮ ವಿಧೇಯ ವಿದ್ಯಾರ್ಥಿ, ಟೀಚರ್ ಆಗಿರೋದ್ರಿಂದ ವಿಧೇಯ ಇದೇ ಪದ ಬರಿಬೇಕು, ವಿಶ್ವಾಸಿ ಅದೆಲ್ಲ ಬರಿಬಾರ್ದು. ಟೀಚರ್ಸ್ಗಾದ್ರೆ ವಿಧೇಯ ವಿದ್ಯಾರ್ಥಿ ಆರ್ ವಿಧೇಯ ವಿದ್ಯಾರ್ಥಿನಿ. ಅದರ್ಸ್ ಅಂದ್ರೆ ಈಗ ಯಾರಿಗೋ ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರೀರಿ ಅಂತೀರಪ್ಪ ನೀವು, ಓಕೆ, ಸೊ ಅವ್ರಿಗೆ ಪತ್ರ ಬರಿಬೇಕಾದ್ರೆ ಇಲ್ಲಿ ವಿಶ್ವಾಸಿ ಅಂತ ಬರಿಬೇಕು. ನೋಡಿ ಇಲ್ಲೊಂದು ಎಕ್ಸಾಂಪಲ್ ಇದೆ, ವಿದ್ಯುತ್ ಸಮಸ್ಯೆ ಬಗ್ಗೆ ಅಧಿಕಾರಿಗಳಿಗೆ ಪತ್ರ ಬರೀರಿ ಅಂತ. ನೀವು ಇಲ್ಲಿ ನೋಡಿ, ಇಂದ ಇವರಿಂದ ಹರೀಶ ಪಂಪ ಬಡಾವಣೆ ಇವರಿಗೆ ಕಾರ್ಯನಿರ್ವಾಹಕ ಅಭಿಯಂತರರು. ಸರ್ ಹಿಂಗಂದ್ರೆ ಅರ್ಥ ಗೊತ್ತಾಗ್ತಿಲ್ಲ ನಮಗೆ ಅಂದಾಗ ಪ್ರಶ್ನೆನಲ್ಲೇ ಇರ್ತದೆ ಅವ್ರ ಅಡ್ರೆಸ್ಸು, ನೀವು ನೋಡಿ ಇಲ್ಲಿ ಬರೀರಿ.
ಅರ್ಥ ಆಯ್ತಲ್ಲ ಹೇಳ್ತಾ ಇರ್ತಕ್ಕಂಥದ್ದು? ಸೊ ಕಾರ್ಯನಿರ್ವಾಹಕ ಅಭಿಯಂತರರು, ಬೆಸ್ಕಾಂ, ಹೆಬ್ಬಾಳ, ಬೆಂಗಳೂರು, ಕರೆಂಟ್ ಏನೋ ಪ್ರಾಬ್ಲಮ್ ಆಗಿದೆ ಅಂತ ಲೆಟರ್ ಬರೀತಾರೆ. ವಿದ್ಯುತ್ ಸಮಸ್ಯೆ, ಪ್ರತಿದಿನ ನಮ್ಮೂರಲ್ಲಿ ವಿದ್ಯುತ್ ಹೋಗ್ತಾ ಇದೆ ಅಂತ. ಮಾನ್ಯರೇ ಬರೆದ್ರಿ. ಇದ್ರಲ್ಲಿ ಒಂದು ಸ್ಟೆಪ್ ಮಿಸ್ ಆದರೂ ಒಂದು ಮಾರ್ಕ್ಸ್ ಕಟ್ಟಾಗತ್ತೆ ನಿಮಗೆ. ಸೊ ಹಾಗಾಗಿ ಸ್ಟೆಪ್ಸ್ನ ಕರೆಕ್ಟಾಗಿ ಫಾಲೋ ಮಾಡಿ. ಅರ್ಥ ಆಯ್ತಾ? ವಿಷಯ ನೋಡಿ, ವಿದ್ಯುತ್ ಸಮಸ್ಯೆ ನಿವಾರಣೆಯ ಕುರಿತು. ನಮ್ಮ ಬಡಾವಣೆಯಲ್ಲಿ ಇತ್ತೀಚೆಗೆ ವಿದ್ಯುತ್ ಕಡಿತವು ತುಂಬಾ ಹೆಚ್ಚಾಗಿದೆ. ಪರೀಕ್ಷೆಗಳು ನಡೀತಾ ಇರೋದ್ರಿಂದ ಈ ದಿನಗಳಲ್ಲಿ ವಿದ್ಯಾರ್ಥಿಗಳಿಗೆ ತುಂಬಾ ಓದೋದಕ್ಕೆ ತೊಂದರೆ ಆಗ್ತಾ ಇದೆ. ಆದ್ದರಿಂದ ಆದಷ್ಟು ಬೇಗ ಇದ್ರ ಬಗ್ಗೆ ಗಮನ ಕೊಡಿ. ನಿರಂತರ ಸರಬರಾಜು ಮಾಡೋ ಹಾಗೆ, ವಿದ್ಯುತ್ ಅನ್ನುವಂಥದ್ದು ನಿರಂತರವಾಗಿ ಬರೋ ಹಾಗೆ ನಿಗಾ ವಹಿಸಿ ಅಂತೇಳಿ ನಾವು ಮನವಿಯನ್ನ ಮಾಡ್ತಾ ಇದ್ದೇವೆ. Request, it's a request, not order. Next ವಂದನೆಗಳೊಂದಿಗೆ ಇಲ್ಲಿ ಲೆಫ್ಟಲ್ಲಾದ್ರೂ ಬರೀರಿ, ಯಾರು ಇಲ್ಲಿ ಮಿಡ್ಲಲ್ಲಾದ್ರೂ ಬರೀರಿ. ಅದಾದ್ಮೇಲೆ ರೈಟ್ ಸೈಡಲ್ಲಿ ಇಂತಿ ತಮ್ಮ ವಿಶ್ವಾಸಿ ಬರೆದು ನಿಮ್ಮ ಹೆಸರನ್ನ ಬರೀರಿ, ಸಹಿ ಹಾಕಿ. ಓಕೆನಾ? ಸ್ಥಳ ನೋಡಿ, ಕೆಲವೊಂದ್ಸಲ ಇಲ್ಲೂ ಕೂಡ ಬರೀತಾರೆ. ನಾನೇ ಸಜೆಸ್ಟ್ ಮಾಡೋದೇನು ಅಂದರೆ ಇಲ್ಲಿ ಬರೆದ್ಬಿಡಿ ದಿನಾಂಕ ಮೇಲೆ, ನೆಕ್ಸ್ಟು ಸ್ಥಳ. ಇಲ್ಲಿ ಬರೆದ್ರೆ ಏನು ತಪ್ಪ ಸರ್ ಅಂದ್ರೆ ಏನಿಲ್ಲ, ಬಟ್ ಎರಡೂ ಲೆಟ್ರಿಗೆ ಒಂದೇ ಥರ ಇರಲಿ ಅನ್ನುವಂಥ ಉದ್ದೇಶದಿಂದ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಇಲ್ಲಿ ಕೆಳಗಡೆಗೆ ನಾನು ಆಗಲೇ ಹೇಳಿದಾಗೆ ಹೊರವಿಳಾಸ ಅಂತ ಹೇಳಿ ಮತ್ತೆ ಏನು ಮಾಡಬೇಕು, ಬರಿಬೇಕು. ಅಂದರೆ ಹೊರವಿಳಾಸ ಯಾವುದು, ಇಲ್ಲಿ ಇವರಿಗೆ ಅಂತ ನೀವೇನು ಕೊಟ್ಟಿದ್ರಲ್ಲ ಇದನ್ನೇ ಮತ್ತೆ ಇನ್ನೊಂದ್ಸಲ ಇಲ್ಲಿ ಕೆಳಗಡೆ ಬರಿಬೇಕು. ಅಲ್ಲಿ ಹೊರವಿಳಾಸ ಅಂತ ಹೇಳಿ ಬರಿಬೇಕು ಅಂತ. ಓಕೆ, ಇಲ್ಲಿ ನೀವು ನೋಡಿ ಅಧಿಕಾರಿಗೆ ಪತ್ರ ಬರಿತಾ ಇರೋದ್ರಿಂದ ವಿಶ್ವಾಸಿ ಅಂತ ಬರ್ದಿದ್ದೀರ ನೀವು. ಆದರೆ ಟೀಚರ್ಗೆ ಬರೆದ್ರೆ ಏನು ಬರಿಬೇಕು, ಇಂತಿ ತಮ್ಮ ವಿಧೇಯ ವಿದ್ಯಾರ್ಥಿ ಯಾರು ವಿದ್ಯಾರ್ಥಿನಿ ಅಂತ ಬರೀತೀವಿ. ನೋಡಿ ಇಲ್ಲಿ ಉದಾಹರಣೆ ಇನ್ನೊಂದಿದೆ, ಕಾರ್ಯಕ್ರಮಕ್ಕೆ ಗಿಡಗಳನ್ನು ಕೋರಿ ಒಂದು ಪತ್ರ ಬರೀರಿ. ರೋಹಿತ್ 10ನೇ ತರಗತಿ, ಮಾರುತಿ ಪ್ರೌಢಶಾಲೆ, ಇದೆಲ್ಲ ಬರೀತೀರಾ. ಮಾನ್ಯರೇ, ಸಸ್ಯ ಶ್ಯಾಮಲ ಕಾರ್ಯಕ್ರಮಕ್ಕೆ ಗಿಡಗಳನ್ನು ಒದಗಿಸುವಂತೆ ಮನವಿ ಪತ್ರ. It's a request letter. ನಮ್ಮ ಶಾಲೆಯಲ್ಲಿ ಜೂನ್ 5ರಂದು ಸಸ್ಯ ಶ್ಯಾಮಲ ಕಾರ್ಯಕ್ರಮ ಅನ್ನುವಂಥದ್ದನ್ನ ಆಯೋಜಿಸಿದ್ದೀವಿ. ನೆಕ್ಸ್ಟು ಇದರಿಂದ ನಮ್ಮ ಶಾಲೆಗೆ ಸುಮಾರು 200 ಗಿಡಗಳನ್ನ ಕೊಡಬೇಕು ಅಂತೇಳಿ ಕೇಳ್ಕೊಳ್ತಾ ಇದೀವಿ. ಅದು ನಮ್ಮ ಶಾಲೆಯ ಪರವಾಗಿ ಕೇಳ್ಕೊತಾ ಇದ್ದೀವಿ. ಸೊ ಲೆಫ್ಟಲ್ಲಿ ಮತ್ತೆ ಏನು ಮಾಡ್ತೀರಾ, ಇಲ್ಲಿ ವಂದನೆಗಳೊಂದಿಗೆ ಬರೀತೀರಾ, ಇಂತಿ ತಮ್ಮ ವಿಶ್ವಾಸಿ. ಆಮೇಲೆ ಇಲ್ಲಿ ಮತ್ತೆ ಏನು ನೀವು ಸ್ಥಳ ದಿನಾಂಕ ಇಲ್ಲಿ ಬರೆದ್ರೆ ಬರೀರಿ, ಅಥವಾ ಮೇಲೆ ಕೂಡ ಬರೀಬೋದು ಇಲ್ಲಿ. ಸೊ ಅದಾದಮೇಲೆ ಇಲ್ಲಿ ಹೊರವಿಳಾಸ ಬರೆದ್ಬಿಡಿ. ಹೊರವಿಳಾಸ ಅಂದರೆ ನಥಿಂಗ್ ಬಟ್ ಇವರಿಗೆ ಅಡ್ರೆಸ್ಸೇ, ಇದೇನು ಪತ್ರ ಇದು ಲೆಟ್ರ್ ಇದೆ, ಈ ಅಡ್ರೆಸ್ ಇದೆ, ಇದೇ ಅಡ್ರೆಸ್ನ ಕೆಳಗಡೆ ಇನ್ನೊಂದ್ಸಲ ಬರೆದ್ರೆ ಮುಗೀತು. ಇದು ಪತ್ರಗಳನ್ನು ಬರೆಯುವಂತಹ ಒಂದು ಶೈಲಿ. ಬಟ್ ಕೊನೆಯಲ್ಲಿ ನಾವು ನೆನಪಿನಲ್ಲಿ ಇಟ್ಕೊಳ್ಬೇಕು, ವೈಯಕ್ತಿಕ ಪತ್ರಕ್ಕೂ ವ್ಯವಹಾರಿಕ ಪತ್ರಕ್ಕೂ ಡಿಫ್ರೆನ್ಸ್ ಏನಿದೆ ಅಂತ ನೋಡೋಕ್ಕೋದ್ರೆ ಇದು ಸಂಬೋಧನೆಗಳಲ್ಲಿ ಡಿಫ್ರೆನ್ಸ್ ಇದೆ. ಅಂದರೆ ನಾವು ಇಲ್ಲಿ ನೋಡಿ, ತಂದೆಗೆ ಬರಿಬೇಕಾದ್ರೆ ಇಲ್ಲಿ ತೀರ್ಥರೂಪುರವರಿಗೆ, ಅದೇ ಚಿಕ್ಕಪ್ಪ ದೊಡ್ಡಪ್ಪ ಇವರೆಲ್ಲರಿಗೂ ಬರಿಬೇಕಾದ್ರೆ ತೀರ್ಥರೂಪು ಸಮಾನರಿಗೆ ಅಂತ ಬರಿಬೇಕು. ಅದೇ ತಾಯಿಗಾದರೆ ಮಾತೃಶ್ರೀರವರಿಗೆ, ದೊಡ್ಡಮ್ಮ ಚಿಕ್ಕಮ್ಮ ಇವ್ರಿಗೆಲ್ಲರಿಗೂ ನೀವೇನು ಮಾಡಬೇಕು, ಮಾತೃಶ್ರೀ ಸಮಾನ ಅಂತ ಬರಿಬೇಕು. ಗೆಳೆಯರಿಗಾದರೆ ಗೆಳತಿಯರಿಗೆ ಆತ್ಮೀಯ ಗೆಳೆಯ, ನಲ್ಮೆಯ ಗೆಳತಿ, ನಲ್ಮೆಯ ಗೆಳೆಯ ಈ ಥರ ಬರಿಬೋದು. ಅಣ್ಣ ಅಕ್ಕಂದ್ರು ನಮಗಿಂತ ದೊಡ್ಡವ್ರಿಗಾದರೆ ಅಗ್ರಜ ಅಣ್ಣನಿಗೆ, ಅಕ್ಕನಿಗಾದರೆ ಅಗ್ರಜೆ.
ಅಂತ ಬರಿಬೋದಂತೆ. ಸೊ ತಮ್ಮ ತಂಗಿಗಾದರೆ ಚಿರಂಜೀವಿ ಅಂತ ಹೇಳಿ ಬರಿಬೋದು. ಓಕೆ, ಸೊ ಇದನ್ನ ನೀವು ಜ್ಞಾಪಕದಲ್ಲಿ ಇಟ್ಕೊಳ್ಳಿ. ಅರ್ಥ ಆಯ್ತಲ್ಲ ಹೇಳ್ತಾ ಇರ್ತಕ್ಕಂಥದ್ದು? ಸೊ ಇಲ್ಲಿ ನೆಕ್ಸ್ಟ್ ವ್ಯವಹಾರಿಕ ಪತ್ರಗಳು ಅಂತ ಒಂದು ಕೊಟ್ಟಿದ್ದಾರೆ. ಓಕೆ, ವ್ಯವಹಾರಿಕ ಪತ್ರದಲ್ಲಿ ಏನಪ್ಪ, ಅಧಿಕಾರಿಗಳು ಪ್ರಾಂಶುಪಾಲರಿಗೆ ಬರಿಬೇಕಾದ್ರೆ ಸಂಬೋಧನೆ ಹೇಗಿರಬೇಕು? ಮಾನ್ಯರೇ ಅಥವಾ ಗೌರವಾನ್ವಿತರೇ ಅಂತ ಬರೀತಾರೆ. ಬೇರೆಯವ್ರಿಗೆ ಬರಿಬೇಕಾದ್ರೆ ಮಾನ್ಯರೇ ಅಥವಾ ಸ್ವಾಮಿ ಅಂತ ಬರೀತಾರೆ. ನನ್ನ ಸಜೆಷನ್ ಏನಪ್ಪಾ ಅಂದರೆ ಆದಷ್ಟು ಎಲ್ಲರಿಗೂ ಕೂಡ ನೀವು ಮಾನ್ಯರೇ ಅಂತಾನೆ ಬರೀರಿ. ಅದು ಒಂದು ರೀತಿ ಅಫಿಷಿಯಲ್ ಆಗಿ ಕೇಳಿಸ್ಕೊಳ್ಳೋದಕ್ಕೆ ಮತ್ತು ಓದೋದಕ್ಕೆ ಚೆನ್ನಾಗಿದೆ ಪದ. ಅರ್ಥ ಆಯ್ತಲ್ಲ? ರೆಸ್ಪೆಕ್ಟೆಡ್ ಸರ್, ರೆಸ್ಪೆಕ್ಟೆಡ್ ಮೇಡಮ್ ಅಂತ ಇಂಗ್ಲೀಷಲ್ಲಿ ಬರೀತಾರಲ್ಲ, ಆ ಥರ ಮಾನ್ಯರೇ ಬರೆದ್ಬಿಟ್ರೆ ಎಲ್ಲ ವ್ಯಾವಹಾರಿಕ ಪತ್ರಗಳಿಗೂ ಇದೇ ಕರೆಕ್ಟ್ ಆಗುತ್ತೆ ಅನ್ನುವಂಥದ್ದು. ಸರಿ ಸರ್, ಪತ್ರ ಅನ್ನುವಂಥದ್ದನ್ನ ಬರಿಬೇಕಾದ್ರೆ ಏನೆಲ್ಲ ನೆನಪಿನಲ್ಲಿ ಇಟ್ಕೋಬೇಕು? ಮಾಡಬೇಕಾಗಿರೋದೇನು ಅಂದರೆ ಭಾಷೆಯನ್ನು ಸರಳವಾಗಿ ಬರೀರಿ, ಸ್ಪಷ್ಟವಾಗಿ ಬರೀರಿ. ನೀವೇನು ಅನ್ಕೊಂಡಿದ್ದೀರೋ ಅದು ಈಸಿಯಾಗಿರಬೇಕು. ಅಲ್ಲಿ ವ್ಯಾಲ್ಯೂಯೇಷನ್ ಮಾಡ್ತಾ ಇರ್ತಕ್ಕಂಥವ್ರಿಗೂ ಕ್ಲಿಯರಾಗಿ ಅರ್ಥ ಆಗಬೇಕು ನಿಮ್ಮ ಲೆಟರ್ಸ್ ಏನು ಬರೆದಿದ್ದೀರಿ, ಆ ಪದಗಳು ಅನ್ನುವಂಥದ್ದು. ಔಪಚಾರಿಕ ಪತ್ರದಲ್ಲಿ ವಿಷಯವನ್ನು ಒಂದೇ ಸಾಲಲ್ಲಿ ಬರೀರಿ. ಅಂದರೆ ನಿಮಗೆ ಫಾರ್ಮಲ್ ಲೆಟರ್ಸ್ ಅಂತ ನಾವು ಕರಿತೀವಲ್ವಾ, ಅಂದರೆ ಏನು, ಅಧಿಕಾರಿಗಳಿಗೆ ಟೀಚರ್ಸ್ ಬರೆಯೋದ್ರಲ್ಲಿ ವಿಷಯ ಅಂತ ಇರ್ತದಲ್ವಾ, ಅಂದರೆ ನೋಡಿ ಇದು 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 ಆದಷ್ಟು ಕೂಡ ಒಂದೇ ಒಂದು ಲೈನಲ್ಲಿ ಬರೆಯೋಂಗೆ ಬರಿಬೇಕಂತೆ ಇದು. ಅದನ್ನೇ ಅವರು ಹೇಳ್ತಾ ಇರ್ತಕ್ಕಂಥದ್ದು. ಕೆಲವೊಂದ್ಸಲ ಆಗಲ್ಲ, ಅವಾಗ ನೀವೇನು ಮಾಡಬೇಕು ಅಂತಂದರೆ ಇನ್ನೊಂದು ಚೂರು ಇಲ್ಲೇ ಕೆಳಗಡೆ ಇಲ್ಲೇ ಬರೆದು ಬಿಡಬೇಕು. ಇಲ್ಲಿ ನೆಕ್ಸ್ಟ್ ಲೈನಲ್ಲಿ ಬರೆದ್ಬಿಟ್ಟು ಅಂಡರ್ಲೈನ್ ಮಾಡಿಬಿಡ್ಬೇಕು. ಇಲ್ಲಿಂದ ಸ್ಟಾರ್ಟ್ ಮಾಡಬೇಡಿ, ಇಲ್ಲಿಂದ ಸ್ಟಾರ್ಟ್ ಮಾಡೋಕೆ ಹೋಗಬೇಡಿ. ಈ ವಿಷಯದ ಕೆಳಗಡೆ ಸೆಕೆಂಡ್ ಲೈನಲ್ಲಿ ಇಲ್ಲಿ ಕೆಳಗಡೆ ಸ್ಟಾರ್ಟ್ ಮಾಡಬೇಡಿ, ಅದು ಬೆಟರ್ ಅಂತ. ಆದಷ್ಟು ಒಂದು ಲೈನಲ್ಲಿ ಬರೆಯೋಕ್ಕೆ ಟ್ರೈ ಮಾಡಿ. ಪ್ರತಿ ಪ್ರಕಾರಕ್ಕೂ, ಅಂದರೆ ಅದು ವೈಯಕ್ತಿಕ ಇರ್ಬೋದು ಆರು ವ್ಯವಹಾರಿಕ ಇರ್ಬೋದು, ಎರಡಕ್ಕೂ ಬೇರೆ ಬೇರೆ ಸ್ಟೆಪ್ಸ್ ಇದೆ. ಪರ್ಸ್ನಲ್ ಲೆಟರ್ ಆ್ಯಂಡ್ ಅಫಿಷಿಯಲ್ ಲೆಟರ್ಸ್ಗೆ ಆ ಎರಡೂ ಸ್ಟೆಪ್ಸ್ನ ನೋಡಿಕೊಂಡು ಅದ್ರ ಮಾದರಿಯಲ್ಲಿಯೇ ಪತ್ರನ ಬರೀರಿ. ನೀವೇನಾದರೂ ಪರ್ಸ್ನಲ್ಗೆ ಅಫಿಷಿಯಲ್ ಬರೆದು ಅಫಿಷಿಯಲ್ಗೆ ಪರ್ಸ್ನಲ್ ಲೆಟರ್ದು ಸ್ಟೆಪ್ಸ್ನ ಹಾಕಿದ್ರೆ ಖಂಡಿತ ಮಾರ್ಕ್ಸು ಕಟ್ಟಾಗುತ್ತೆ ಅನ್ನುವಂಥದ್ದನ್ನ ತಲೆಯಲ್ಲಿ ಇಟ್ಕೊಳ್ಳಿ. ಓಕೆ, ಹಾಗಾದ್ರೆ ಏನು ಮಾಡಬಾರ್ದು ಸರ್ ನಾವು ಈ ಪತ್ರ ಬರಿಬೇಕಾದ್ರೆ? ಪರೀಕ್ಷೆಯಲ್ಲಿ ನಿಮ್ಮ ನಿಮ್ಮ ಹೆಸರುಗಳನ್ನು, ನಿಜವಾದಂಥ ಹೆಸರನ್ನ, ಒರಿಜಿನಲ್ ಹೆಸರನ್ನ ಪರೀಕ್ಷೆಯಲ್ಲಿ ಬರಿಬಾರ್ದು. ನಿಮ್ಮ ವಿಳಾಸ ಬರಿಬಾರ್ದು. ಬದಲಿಗೆ ಸಂಕೇತಗಳನ್ನ ಬಳಸಿ ಅಂತ ಹೇಳಿದ್ರು, ಅಂದ್ರೆ ಏನು ಅಬಕ ಈ ಥರದ್ದು. ಆದರೆ ಈಗ ಅದು ಕೂಡ ತೆಗೆದಾಕ್ಬಿಟ್ಟಿದ್ದಾರೆ. ಯಾಕೆ ಅಂತಂದ್ರೆ ಅವರೇ ಒಂದು ಹೆಸರು ಕೊಟ್ಬಿಡ್ತಾರೆ, ಸುರೇಶ, ನಿನ್ನನ್ನು ಸುರೇಶ ಅಥವಾ ಸೌಮ್ಯ ಅಂತ ತಿಳ್ಕೊಂಡು, ನಿಮ್ಮನ್ನು ಉಮೇಶ ರಮೇಶ ಅಂತ ತಿಳ್ಕೊಂಡು, ಈ ಥರ ಅವರೇ ಹೆಸರು ಕೊಟ್ಬಿಡ್ತಾರೆ. ಅವ್ರು ಏನು ಹೆಸರು ಕೊಟ್ಟಿರ್ತೀರೋ ಅದೇ ಹೆಸರನ್ನೇ ನೀವು ಏನು ಮಾಡಬೇಕು, ಯೂಸ್ ಮಾಡಬೇಕು ಅನ್ನುವಂಥದ್ದನ್ನ ನೀವು ತಲೆಯಲ್ಲಿ ಇಟ್ಕೊಳ್ಳಿ. ಹಾಗಾದರೆ ಪ್ರಶ್ನೆನ ಇಲ್ಲಿ ಸರಿಯಾಗಿ ಓದಿ. ನೀವು ಬರೆಯೋವಾಗ ಎರಡು ಲೆಟರ್ಸಲ್ಲಿ ಎರಡರಲ್ಲಿ ಯಾವ ಒಂದು ಪತ್ರನ ಬರೆದ್ರೆ ನನಗೆ ಕ್ಲಿಯರಾಗಿ ಬರೆಯೋಕ್ಕೆ ಬರ್ತಾ ಇದೆ ಅಂತ ಡಿಸೈಡ್ ಮಾಡಿ ನೀವು ಉತ್ತರ ಬರೆಯೋಕ್ಕೆ ಸ್ಟಾರ್ಟ್ ಮಾಡಬೇಕು. ಯಾಕೆಂದರೆ ಪರ್ಸ್ನಲ್ ಲೆಟ್ರ್ ನನಗೆ ಕ್ಲೀನಾಗಿ ಬರ್ತಾ ಇದೆಯಾ ಅಥವಾ ಅಫಿಷಿಯಲ್ ಲೆಟ್ರ್ ಅಂತ ನೀವು ಡಿಸೈಡ್ ಮಾಡಿ ತಗೋಬೇಕು. ಏನೋ ನೋಡಿದ ತಕ್ಷಣ ಅರ್ಜೆಂಟಾಗಿ ತೆಗೆದು ಚಿತ್ ಮಾಡಿ ಎಲ್ಲ ಮಾಡಿದರೆ ಅದು ನಿಮಗೆ ಒಂದು ರೀತಿ ಪ್ರಾಬ್ಲಮ್ ಆಗುತ್ತೆ. ಸೊ ಹಾಗಾಗಿ ನೀಟಾಗಿ ಬರೀರಿ. ಆದಷ್ಟು ಪತ್ರ ಬರಿಬೇಕಾದ್ರೆ ಒಂದು ಸಜೆಷನ್ನು, ಫ್ರೆಶ್ ಪೇಜಿಂದ ಸ್ಟಾರ್ಟ್ ಮಾಡಿ. ಅಂದರೆ ಈಗ ಹಿಂದಿನ ಪೇಜಲ್ಲಿ ಅರ್ಧ ಬರೆದಿರ್ತೀರ, ಇನ್ನು ನೆಕ್ಸ್ಟ್ ಪತ್ರ ಬರಿಬೇಕಾದ್ರೆ ಅಲ್ಲೆಲ್ಲೋ ಮಿಡ್ಲಲ್ಲಿ ಸ್ಟಾರ್ಟ್ ಮಾಡಬೇಡಿ, ನೆಕ್ಸ್ಟ್ ಪೇಜಲ್ಲಿ ಬರೀರಿ. ಬಟ್ ಮರೆಯದೆ ಈ ಹಿಂದಿನ ಪೇಜ್ ಖಾಲಿ ಇದ್ದರೆ ಅಲ್ಲಿ PTO ಅಥವಾ ಪುಟ ತಿರುಗಿಸಿ ನೋಡಿ ಆ ಥರ ಏನಾದರೂ ಒಂದು ಬರೆದು ಇಲ್ಲಿ ಬರೀರಿ. ಯಾಕೆಂದರೆ ಲೆಟ್ರ್ ಆದಷ್ಟು ಒಂದೇ ಪೇಜಲ್ಲಿದ್ದರೆ ನೋಡೋಕೆ ಚೆನ್ನಾಗಿರ್ತದೆ. ಇಲ್ಲ ಅರ್ಧ ಬರೆದು ಅಲ್ಲೊಂದು ಅರ್ಧ ಬರೆದ್ರೆ ನೋಡೋದಕ್ಕೆ ಚೆನ್ನಾಗಿರಲ್ಲ ಅನ್ನೋ ಕಾರಣಕ್ಕೆ ಫ್ರೆಶ್ ಪೇಜಿಂದ ಬರೀರಿ ಅಂತ ನಾನು ಸಜೆಸ್ಟ್ ಮಾಡ್ತೀನಿ. ಅಲ್ಲಿ ಪತ್ರ ನೋಡಿ, ನಾವು ಯಾರಿಗೆ ಬರಿಬೇಕು ಪತ್ರನ, ಯಾರು ಪತ್ರವನ್ನು ಬರಿತಾ ಇದ್ದಾರೆ, ಯಾವ ವಿಷಯಕ್ಕೋಸ್ಕರ ಬರಿತಾ ಇದ್ದೀವಿ ಅನ್ನುವಂಥದ್ದನ್ನ ಕನ್ಫರ್ಮ್ ಮಾಡ್ಕೊಂಡು ಪತ್ರ ಬರೀರಿ. ಈ ಮೂರು ಅಂಶಗಳನ್ನು ತಲೆನಲ್ಲಿ ಇಟ್ಕೊಳ್ಳಿ ಅನ್ನುವಂಥದ್ದು. ಸೊ ಮುಕ್ತಾಯ ಆಗಬೇಕು ಅಂದರೆ ಇದೇ ಪದಗಳನ್ನ ಬರಿಬೇಕು ನೀವು. ಫಾರ್ ಫಾರ್ಮಲ್ ಲೆಟರ್ಸ್, ಔಪಚಾರಿಕ ಪತ್ರ ಅನ್ನುವಂಥದ್ದನ್ನ ನೋಡೋಕ್ಕೋದ್ರೆ ವಂದನೆಗಳೊಂದಿಗೆ ಅಥವಾ ಧನ್ಯವಾದಗಳೊಂದಿಗೆ ಬಳಸ್ಬೋದು. ಓಕೆ, ನಾವು ಇಂತಿ ತಮ್ಮ ವಿಶ್ವಾಸಿ ಅಥವಾ ಇಂತಿ ತಮ್ಮ ನಂಬುಗೆಯ ಅಂದರೆ ಅಧಿಕಾರಿಗಳಿಗೆ ಪತ್ರ ಬರಿಬೇಕಾದ್ರೆ, ಇಂತಿ ತಮ್ಮ ವಿಧೇಯ ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿನಿ ಟೀಚರ್ಸ್ಗೆ ಬರಿಬೇಕಾದ್ರೆ, ದೊಡ್ಡವರಿಗೆ ಯಾರಿಗಾದ್ರೂ ಬೇರೆ ಒಂದು ಗ್ರಂಥಾಲಯಗಳು ಆ ಥರ ಈ ಥರದ್ದು ಏನಾದ್ರು ಧನ್ಯವಾದಗಳೊಂದಿಗೆ ವಂದನೆಗಳೊಂದಿಗೆ ಎಲ್ಲರಿಗೂ ನೀವು ಬರಿಬೋದು ಅಂತ. ಫಾರ್ ಇನ್ಫಾರ್ಮಲ್ ಲೆಟರ್ಸ್, ಅನೌಪಚಾರಿಕ ಅಂತಂದರೆ ನಮ್ಮ ಖಾಸಗಿ ಪತ್ರ, ಇದು ಒಂದು ಅಂದ್ರೂ ಒಂದೇ, ಅಥವಾ ವೈಯಕ್ತಿಕ ಪತ್ರ ಅಂದರೂ ಇದು ಸಹ ಸೇಮ್. ಅಲ್ಲಿ ನೀವು ಇಂತಿ ನಿಮ್ಮ ಪ್ರೀತಿಯ ಗೆಳೆಯ ಗೆಳತಿ, ಗೆಳತಿಗಾದರೆ ಆತ್ಮೀಯ ಗೆಳೆಯ ಗೆಳತಿ ಈ ಥರದ್ದು ಬರೀರಿ, ನಲ್ಮೆಯ ಗೆಳೆಯ ಗೆಳತಿ ಈ ಥರ ಸಂಬೋಧನೆ ಮಾಡಿ. ಇಂತಿ ನಿಮ್ಮ ಪ್ರೀತಿಯ ಮಗ ಮಗಳು ಅಂತೇಳಿ ಎಂಡ್ ಮಾಡಿ. ಅಂದರೆ ಅಪ್ಪನಿಗೆ ಪತ್ರ ಬರಿಬೇಕಾದ್ರೆ ನಮಸ್ಕಾರಗಳೊಂದಿಗೆ, ತಂದೆಗೆ ಇಂಥ ದೊಡ್ಡವರಿಗೆ ಶುಭ ಆಶೀರ್ವಾದಗಳೊಂದಿಗೆ, ನಿಮಗಿಂತ ಚಿಕ್ಕವರಿಗೆ ಆಶೀರ್ವಾದ ಮಾಡಬೇಕು ನೀವು. ಅಂದರೆ ನಿಮ್ಮ ತಮ್ಮಂದ್ರಿಗೋ ಯಾರಿಗಾದ್ರೂ ಲೆಟ್ರ್ ಬರೆದ್ರೆ, ಓಕೆನಾ. ಇದಿಷ್ಟು ಕೂಡ ಈ ಒಂದು ಲೆಟರ್ಸ್ಗೆ ಸಂಬಂಧಪಟ್ಟಾಗೆ ಇರತಕ್ಕಂಥ ವಿಚಾರಗಳು ಅನ್ನುವಂಥದ್ದು. I think ನನಗೆ ನಿಮಗೆ ನಾನು ಹೇಳಿದ್ದು ಕರೆಕ್ಟಾಗಿ ಅರ್ಥ ಆಯಿತು ಅಂತ ಅನಿಸುತ್ತೆ. ಸೊ ನೀವೇನಾದರೂ ಈ ಒಂದು ಪತ್ರಗಳು ಅನ್ನುವಂಥ ಈ ವಿಡಿಯೋ ನಿಮಗೆ ಪರ್ಸ್ನಲ್ ಆ್ಯಂಡ್ ಅಫಿಷಿಯಲ್ ಅಂದರೆ ವೈಯಕ್ತಿಕ ಮತ್ತು ವ್ಯಾವಹಾರಿಕ ಪತ್ರಗಳನ್ನು ನಾನು ಹೇಳಿದ್ದು ನಿಮಗೆ ಕ್ಲಿಯರಾಗಿ ಅರ್ಥ ಆಗಿದ್ದರೆ, ಸೊ ನೀವು ನನಗೆ ಒಂದು ಉಪಯೋಗ ಅಂತಂದರೆ ಏನು ಮಾಡ್ಬೋದು ಅಂತಂದರೆ ವಿಡಿಯೋನ ಲೈಕ್ ಮಾಡ್ಬೋದು, ಶೇರ್ ಮಾಡ್ಬೋದು, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ, ಜೊತೆಗೆ ಅದು ಉಚಿತವಾಗಿರ್ತದೆ. ಜೊತೆಗೆ ಬೆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ, ಬೆಲ್ ಗಂಟೆನ ಬಾರಿಸಿ, ಅರ್ಥ ಆಯ್ತಲ್ಲ. ಇಲ್ಲದೇ ಇದ್ದರೆ ನಿಮಗೆ ನೋಟಿಫಿಕೇಷನ್ಸ್ ಬರಲ್ಲ. ಸೊ ಆದ್ದರಿಂದ ಬರಬೇಕು, ಅದು ನಾನು ಮಾಡಿದ video within fraction of second ನಿಮ್ಮ ಮೊಬೈಲ್ಗೆ ಬರಬೇಕು ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಒತ್ತಿ ಅಂತ ಹೇಳ್ತಾ, ಸೊ ವಿಡಿಯೋ ಅನ್ನುವಂಥದ್ರ ಬಗ್ಗೆ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ಸೊ ಎಲ್ರಿಗೂ ಆಲ್ the best. ಇದು SSLC, PUC ಎಲ್ಲ ವಿದ್ಯಾರ್ಥಿಗಳಿಗೂ 8th 9th 10th ಎಲ್ರಿಗೂ ಹೆಲ್ಪ್ ಆಗುತ್ತೆ ಲೆಟರ್ಸ್ ಅಂತ ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಪ್ರಬಂಧನ ಹೇಗೆ ಬರಿಬೇಕು, ಅದ್ರದ್ದು ಕೆಲವೊಂದು ಸ್ಟೆಪ್ಸ್ ಇದೆ. ಸೊ ಆ ಸ್ಟೆಪ್ಸ್ ಮತ್ತು ಉತ್ತಮವಾದಂಥ ಅಂದರೆ ಅತಿ ಹೆಚ್ಚು ಅಂಕಗಳನ್ನು ತೆಗೆದುಕೊಳ್ತಾ ಇರ್ತಕ್ಕಂಥ 80 out of 80 score ಮಾಡ್ತಾ ಇರ್ತಕ್ಕಂಥ, 100 out of 100 score ಮಾಡ್ತಿರ್ತಕ್ಕಂಥ ವಿದ್ಯಾರ್ಥಿಗಳು ಯಾವ ಥರ ಪತ್ರನ ಬರೀತಾರೆ ಅನ್ನುವಂಥ ಒಂದು ವಿಷಯವನ್ನು ಮುಂದಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ ಹಾಗಾಗಿ ನೀವೇನಾದರೂ ಹೊಸಬರಾಗಿದ್ದರೆ ಮರಿಬೇಡಿ, ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡ್ಕೊಳ್ಳಿ, ವಿಡಿಯೋವನ್ನು ಎಲ್ರಿಗೂ ಕೂಡ ಶೇರ್ ಮಾಡಿ. ಮತ್ತು ನಿಮ್ಗೆ ಅನ್ನಿಸ್ತಿರ್ತದೆ, ಸರ್ ಈ PDF ಅನ್ನುವಂಥದ್ದು ನೀವೇನು ಇದನ್ನು ಮಾಡಿದರೆ ಇದು ನಮಗೂ ಬಂದರೆ ಚೆನ್ನಾಗಿರುತ್ತೆ, ನಮಗಿದ್ರೆ ಚೆನ್ನಾಗಿರುತ್ತೆ ನಮಗೆ ಅಂತಂದರೆ ಟೆಲಿಗ್ರಾಮ್ ಗ್ರೂಪ್ಸ್ ಇದ್ದಾವೆ, ಅಫಿಷಿಯಲ್ ಟೆಲಿಗ್ರಾಮ್ ಗ್ರೂಪ್ಸ್ ಅನ್ನುವಂಥದ್ದು. ಸೊ ಅದೆಲ್ಲ ನಿಮಗೆ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೂಡ ಹಾಕಿರ್ತೀನಿ, ಅಥವಾ Satish all in one Kannada ಅಂತ ಹೇಳಿ ನೀವು ಸರ್ಚ್ ಮಾಡಿ. ಸೊ ವಿತೌಟ್ ಸ್ಪೇಸ್ ಕೊಡದೆ, ಅಂದರೆ ಸ್ಪೇಸ್ ಕೊಡದೆ ಸರ್ಚ್ ಮಾಡಿ ನಮ್ಮ ಚಾನಲ್ ಹೆಸರಿನಲ್ಲೇ ನಿಮಗೆ ಅಲ್ಲಿ ನಮ್ಮದು ಅಫಿಷಿಯಲ್ ಆಗಿರ್ತಕ್ಕಂಥ ಟೆಲಿಗ್ರಾಮ್ ಗ್ರೂಪ್ಸ್ ಬರ್ತದೆ. ಅಲ್ಲಿ ನೀವು ಜಾಯ್ನ್ ಆದರೆ ಅಲ್ಲಿ ನಾನು ಆಲ್ರೆಡಿ ಇಂಥ ವಿಷಯಗಳನ್ನೆಲ್ಲ ಶೇರ್ ಮಾಡ್ತಾ ಇರ್ತೀನಿ, PDFs ಎಲ್ಲ ನೀವು ಅಲ್ಲಿಂದ ಡೌನ್ಲೋಡ್ ಮಾಡ್ಕೊಳ್ಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you for watching.